ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಕಲ್ಲೂರು ಗ್ರಾಮದ ಕೆರೆ ಒತ್ತುವರಿ ತೆರವುಗೊಳಿಸಲಾಯಿತು. ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ಸುಧೀಂದ್ರ, ಲೋಕಾಯುಕ್ತ ನಿರ್ದೇಶನದಂತೆ ಕೆರೆ ಒತ್ತುವರಿ ತೆರವುಗೊಳಿಸಲಾಗ್ತಿದೆ. ರೈತರಿಗೆ ಯಾವುದೇ ತೊಂದರೆ ಮಾಡುವ ಉದ್ದೇಶ ನಮಗಿಲ್ಲ. ಆದರೆ ಕೆರೆ ಒತ್ತುವರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವಾರು ಬಾರಿ ರೈತರಿಗೆ ಸೂಚನೆ ಹಾಗೂ ಮಾಹಿತಿ ನೀಡಿದ್ರೂ ಸಹ ಪದೇ ಪದೇ ಅದನ್ನೇ ಮುಂದುವರಿಸುತ್ತಿರುವ ಕಾರಣ ಒತ್ತುವರಿಯನ್ನು ತೆರವುಗೊಳಿಸಲಾಗ್ತಿದೆ. ಇದೇ ರೀತಿಯಾಗಿ ತಾಲೂಕಿನಾದ್ಯಂತ ಎಲ್ಲಾ ಕೆರೆಗಳನ್ನು ಸಹ ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸಲಾಗ್ತಿದೆ. ಯಾವುದೇ ರೈತರು ಕೆರೆಗಳನ್ನು ಅತಿಕ್ರಮಣವಾಗಿ ಪ್ರವೇಶ ಮಾಡಿ ಬೆಳೆಗಳನ್ನು ಬೆಳೆದಿದ್ರೆ ಕೂಡಲೇ ತಾವೇ ಒತ್ತುವರಿ ಕೆರೆಯನ್ನು ತೆರವುಗೊಳಿಸಬೇಕು. ಒಂದ್ ವೇಳೆ ನಾವು ತೆರವುಗೊಳಿಸಲು ಬಂದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕಾಲಾವಕಾಶವನ್ನು ನೀಡೋದಿಲ್ಲ. ದಯವಿಟ್ಟು ಕೆರೆಗಳನ್ನು ಉಳಿಸುವಲ್ಲಿ ಎಲ್ಲರೂ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ರು.
ಕಲ್ಲೂರು ಕೆರೆ ತುಂಬ ಸತಿ ಒತ್ತುವರಿ ಆಗಿದೆ. ಆಲ್ರೆಡಿ ಈ ಹಿಂದೆನೇ ಒತ್ತುವರಿ ತೆರವುಗೊಳಿಸಿ ಟ್ರೆಂಚ್ ಹಾಕ್ಸಿದ್ರು, ಸಾಕಷ್ಟು ಇವರಿಗೆ ಈ ಬಗ್ಗೆ ಅರಿವು ಮೂಡಿಸಿದ್ರು ಮತ್ತೆ ಒತ್ತುವರಿ ಮಾಡಿಕೊಂಡು ಬೆಳೆಗಳು ಬೆಳೀತಾ ಇದ್ದಾರೆ. ರೈತರಿಗೆ ತೊಂದರೆ ಕೊಡೋ ಮನಸ್ಥಿತಿ ಇಲ್ಲ. ಆದರೆ ಕೆರೆಗಳಲ್ಲಿ ತಪ್ಪು ತಪ್ಪು ನೀವು ಕೆರೆಗಳನ್ನ ಒತ್ತುವರಿ ಮಾಡಬೇಡಿ ಅಂತ ಹೇಳಿದ್ರು ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಈ ಒಂದು ಪರ್ಟಿಕ್ಯುಲರ್ ಕಲ್ಲೂರು ಕೆರೆದು ಮಾನ್ಯ ಲೋಕಾಯುಕ್ತರವ್ರ ನಿರ್ದೇಶನ ಇದೆ. ಅವರು ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ ಕೆರೆ ಒತ್ತುವರಿ ಇದು ಮಾಡಬೇಕು ಅಂತ. ಸೊ ಇದೊಂದೇ ಅಲ್ಲ, ಈ ಮುಂದಿನ 15 ದಿವಸಗಳಲ್ಲಿ ನಾವು ತುಂಬ ಆಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಎಲ್ಲ ಕೆರೆಗಳನ್ನ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅನ್ನೋದು ಎಲ್ಲ ಒಂದು ನ್ಯಾಯಾಲಯಗಳ ಮತ್ತು ಸರ್ಕಾರದ ಆಶಯ ಆಗಿರುತ್ತೆ. ಸೊ ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ನಾವು ಇದು ಮಾಡ್ತೀವಿ. ರೈತರಲ್ಲಿ ಒಂದೇ ಮನವಿ, ದಯವಿಟ್ಟು ನಿಮ್ದೇನೇ ಕೆರೆ ಒತ್ತುವರಿ ಮಾಡಿ ಫಸಲು ಬೆಳೆದಿದ್ರು ಮುಂದಿನ 15 ದಿವಸಗಳಲ್ಲಿ ನೀವಾಗ ನೀವೇ ತೆರವುಗೊಳ್ಳಿ. ನಾವು ಬಂದರೆ ನಾವು ಬಂದು ಕ್ರಮವನ್ನು ಕೈಗೊಳ್ಳದೆ ಹಿಂದೆ ಇರ್ಲಿಕ್ಕಾಗಲ್ಲ. ನಾವು ಈ ಪರಿಕರಗಳಿರ್ಬೋದು, ಮೆನ್ ಇರ್ಬೋದು, ಇದನ್ನೆಲ್ಲ ತುಂಬ ಕಷ್ಟಪಟ್ಟು ಅರೇಂಜ್ ಮಾಡಿರ್ತೀವಿ. ಅವತ್ತು ನೀವು ಟೈಮ್ ಕೇಳಿದ್ರೆ ಕೊಡೋಕ್ಕಾಗಲ್ಲ. ಈ ಮೂಲಕ ನಾನು ಎಲ್ಲ ಶ್ರೀನಿವಾಸಪುರದ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನೀವೇನಾದರೂ ಒತ್ತುವರಿ ಮಾಡಿದರೆ ಕೆರೆಗಳದ್ದು ನಾವು ಮೊದಲ ಆದ್ಯತೆ ಮೇಲೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ಸಹಕಾರ ಕೊಡಿ. Thank you.
6 ಎಕರೆ ಇದೆ ನಂದು, ಅದೇನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹೋದ ಸಲ ಪಪ್ಪಾಯ ಹಾಕಿದ್ದೀನಿ.
1.5 ವರ್ಷ ಆಗಿದೆ, 2 ದಿವಸ ಅಂತ ಹೇಳ್ತಾರೆ ಇವರು.